ಇದು ಇವಾಗ ತಂದಿರೋದು ಒಂದು 3-4 ತಿಂಗಳಾಯ್ತು.
ಹಾಂ ಹಾಂ
ಒಂದು 4 ರೈಸ್ಗೆ ಹಾಕಿದೀವಿ. ಕಮ್ಮಿ ಅಂದರೂ ಒಂದು ಪಿಚ್ಚಲ್ಲಿ 3ನೇ ರೌಂಡ್ ಸೋತಿತ್ತು, ಒಂದು ಪಿಚ್ಚಲ್ಲಿ 4ನೇ ರೌಂಡ್ ಸೋತಿತ್ತು.
ಹ್ಞೂ. ಯಾವ ಊರಿಗೆ ಹಾಕಿದ್ದೀರಾ?
ಸಾಲಿಗ್ರಾಮಕ್ಕೆ ಹಾಕ್ತು 3ನೇ ರೌಂಡ್ ಸೋತು.
ಹ್ಞೂ.
ಇನ್ನು ಬಂಡಳ್ಳಿಗೆ ಹಾಕಿದ್ದು, ಅದರಲ್ಲಿ 4ನೇ ರೌಂಡ್ ಸೋತಿತ್ತು.
ಏಜ್ ಎಷ್ಟು ತಿಂಗಳೈತೆ?
ಏನು ಏಜು ಒಂದೂವರೆ ವರ್ಷ ಆಗಿರ್ಬೋದು, ಒಂದು ವರ್ಷದ ಮೇಲೆ ಒಂದು 2 ತಿಂಗಳು 3 ತಿಂಗಳು ಆಗಿರ್ಬೋದು ಅಷ್ಟೇ.
ಹ್ಞೂ. ಇದಕ್ಕೂ ಮಿನಿ ಆರ್ಯ ಅಂತಲೇ ಇಟ್ಟಿದ್ದೀರಾ?
ಮಿನಿಯಾರೆ ಅಂತ ಇಟ್ಟಿದ್ದೀವಿ.
ಹ್ಞೂ. ಒಟ್ನಲ್ಲಿ ಹೋಯ್ತೈತೆ ಚೆನ್ನಾಗಿ ಚಕ್ಡಿಗೆ.
ಇನ್ನೂ ಚಿಕ್ಕರ ಚೆನ್ನಾಗಿ ಹೋಯ್ತೈತೆ ಚಕ್ಳಿಗೆ, ನಾವೇ ಎಲ್ಲೂ ಹಾಕ್ತಿಲ್ಲ.
ಒಳ್ಳೆದನ ಕೂರ್ಸ್ಕೊ ಹೊಡಿಬೇಕು ನೆಕ್ಸ್ಟ್.
ಒಳ್ಳೆ ದನ ಅನ್ನೋದ್ಕಿಂತ ಇನ್ನೂ ಏಜ್ ಬೇಕು, ಚಿಕ್ಕ ಏಜ್ ಅಲ್ವಾ, ಚಿಕ್ಕ ಏಜು ಸುಮ್ಮನೆ ಇದು ಮಾಡಬಾರ್ದು, ಇವಾಗಲೇ ಹೊಡೆದು ಹಾಳು ಮಾಡಬಾರ್ದು, ಮುಂದೆ ದೊಡ್ಡ ಗಾಡಿಗೆ ಬೇಕಾಗುತ್ತೆ ಬಿಟ್ಕೊಂಡಿದ್ದೀವಿ.
ಹ್ಞೂ, ಏಜ್ ಬೇಕು, ಸ್ವಲ್ಪ ಮೇಯ್ಕೋಬೇಕು. ದೊಡ್ಡ ಗಾಡಿ ಬೇಕಾಯ್ತದ ನಿಮಗೆ. ಅದೇ ಇದು ಆರಿನಂಗೆ ಸೇಮ್, ಇದು ದನ ಥರದೇ ಆ ಥರನೇನೋ ಆರಿನ ಥರ ಇರೋದು.
ನಮಗೆ ನೀಟಾಗಿದ್ರೆ ತಗೊಬರೋ ದನ, ಇಲ್ಲಾಂದರೆ ತರೋದೇ ಇಲ್ಲ.
ಯಾವ ಊರಲ್ಲಿ ತಂದ್ರಿ? ಸಿ ಹೇಳಿದ?
ಇದು ನಮ್ಮ ಹುಡುಗ ಚನ್ನಪಟ್ಟಣದಿಂದ ತಂದಿದ್ದ.
ಹಾಂ
ನಾವು ಅವನ ತವಿಂದ ಇಟ್ಕೊಂಡು, ನಮ್ಮ ಜೊತೆ ಒಬ್ಬ ವಸಂತ ಅಂತ ಇರ್ತಾನೆ, ಅವನು ನನಗೆ ಬೇಕೇ ಬೇಕು ಕರ ಅಂದ, ಸರಿ ಅಂದ್ಬಿಟ್ಟು ತಗೊಂಡೆ.
ಹಾಂ ಹ್ಞೂ. ಈಗ ಇವ್ರದ್ದು ವಸಂತ ಅನ್ನೋದು ಒಟ್ನ.
ಇಲ್ಲ ನಂದೇ ಕರ, ಇಬ್ರು ಪಾರ್ಟ್ನರೆಲ್ಲ ತಗೊಂಡಿದ್ದೀವಿ.
ಹ್ಞೂ. ಅವ್ರು ಬೇಕು ಅಂದರು ಅಂದ್ರೆ ತಗೊಂಡ್ರಿ.
ಹಾಂ ತಗೊಂಡೆ
ಸೇಮ್ ಆರೆ ಹೆಂಗೈತೆ ಹಂಗೆ ಐತೆ.
ಸೇಮ್.
ಅದ ಈಗ ನೆತ್ತಿ ಮುರಿದೋಗಿರೋದಕ್ಕೆ ಆ ಥರ ಗೊತ್ತೈತೆ ಅಲ್ಲ.
ಹಾಂ ನಮ್ಮ ಮೊದಲು ಇದೇ ಥರ ಇತ್ತು ಆರ್ಯನೂ.
ಕರಿನಲ್ಲಿ ಹಿಂಗೆ ಇದ್ದಿದ್ದು.
ಹಾಂ ಇದು ಸ್ವಲ್ಪ ಇವಾಗ ಹುಷಾರು ತಪ್ಪಿಟ್ಟಿತ್ತು, ಇದು ಡೌನ್ ಆಗ್ಬಿಟ್ಟೈತೆ.
ಹ್ಞೂ. ಅದಕ್ಕೆ ಈಗ ರ್ಯಾಶು ಅಂಥದ್ದೇನಿಲ್ಲ, ಸಖತ್ ಹೊಂದ್ಕೊಂಡೈತೆ.
ಹಾಂ ರ್ಯಾಶ್ ಎಲ್ಲ ಕಮ್ಮಿ ಆಗ್ಬಿಟ್ಟೈತೆ.
ಫುಲ್ ರ್ಯಾಶ್ ಇರಲ್ಲ, ಚೌಟಿ ಕೂಲ್ ಇಟ್ಕೊ ಬರಂಗಿಲ್ಲ ಅದಕ್ಕೆ.
ಹಾಂ
ಹ್ಞೂ. ನಿಮಗೆಲ್ಲ ಹೊಂದ್ಕೊಂಡೈತೆ
ಏ ಚೆನ್ನಾಗಿ ಒಂದು ಯಾರಿಗೂ ಏನು ಮಾಡಲ್ಲ. ಆಮೇಲೆ ಇದು ತಿಂಡಿ ತಿನ್ನೋದೇ ವಿಶೇಷ, ಮಂಡಿ ಕೊಡ್ಕೊಂಡು ತಿನ್ನೋದು.
ಹೊರಗ್ಲಾರ್ಗು. ಹ್ಞೂ.
ಕತ್ತು ಭಾರಿ ಉದ್ದ ಇದೆ ಅಲ್ಲ, ಮಂಡಿ ಕೊಡ್ಕೊಂಡು ತಿನ್ನುತ್ತೆ.
ಅದೇ
ಭಾರಿ ಇನ್ನೂ ಭಾರಿ ಬೆಳವಣಿಗೆ ಆಗುತ್ತೆ ಇದು.
ಒಳ್ಳೆ ಮನಸ್ಸು. ಹ್ಞೂ. ಈಗ ಅದೇ ವರ್ಷದ ಮೇಲೆ ಒಂದು ತಿಂಗಳು ಅಂತಲೇ ಹೇಳಿದ್ರಿ.
ಹಾಂ ವರ್ಷದ ಮೇಲೆ ಒಂದು 2 ತಿಂಗಳು ಆಗಿರ್ಬೋದು ಅಷ್ಟೇ.
ಬಿಡಿ ಆಚೆಗೆ ಒಂಚೂರು ಒಂಚೂರು ಇದು ಹಗ್ಗ ಲೂಸ್ ಬಿಟ್ಟು ಇಟ್ಕೊಳ್ಳಿ ಅಣ್ಣ, ಹೇಳ್ಬೇಕಿತ್ತು ನೀವು.
ಕೂಟ ಆಗಲ್ಲ. ಹೋಗ್ಬಾರ್ದು ನನ್ನ ಮಗನಿಗೆ.
ಸುಮ್ಮನೆ ನಿಂತ್ಕೊಳಂಗಿಲ್ಲ ಅದ್ರ ಮೊದ್ಲಲ್ಲಿ ಕೈ ಹೊಡಿತಿರ್ಬೇಕು ಮತ್ತೆ.
ಸೆಕೆಂಡ್ ಮೂಸಿದ್ರು ಮುಗ್ದೋಯ್ತು, ನೆಗಿತು ಅಂತೆ.
ಮೈ ತಿಕ್ಲಿಂತಲೇನೋ.
ಏಯ್, ನಮ್ಮ ರಿಲೇಷನ್ ಅಲ್ಲಿ ಬೆಳೆದಿರೋರೆಲ್ಲ ಹುಳ್ಳಿಕಾಳು ಕೊಟ್ಟರು ನಮ್ಮ ಆರ್ಯ.
ಹಾಂ,
ನಮ್ಮ ರಿಲೇಷನ್ ಅಲ್ಲಿ ಯಾರ್ಯಾರು ಹುಳ್ಳಿಕಾಳು ಬೆಳೆದವ್ರೆ ಎಲ್ಲ ನಮ್ಮ ಏರಿಯಾ ಕೊಟ್ಟು ಕಳ್ಸಾರೆ.
ಎಲ್ಲ ಕೊಟ್ಟ ಅಂದರೆ ಎಲ್ಲರಿಗೂ ಪ್ರೀತಿ ದನಕ್ಕೆ.
ಅಷ್ಟೇ ಪ್ರೀತಿ ರಿಲೇಷನ್ ಅಲ್ಲಿ ಎಲ್ಲರಿಗೂ.
ಬೆಳೆ ಕಮ್ಮಿ ಕಣ, ಏನೋ ಉಳಿತಾವ.
ಎಲ್ಲ ಯಾರ್ಯಾರು ಬೆಳೆದವ್ರೆ ಎಲ್ಲ ಕೊಟ್ಟು ಕಳ್ಸಾರೆ.
ನಮ್ ಕಡೆ ಯಾರು ಹಾಕ್ತಾರೆ? ಒಬ್ರಾರು ಹಾಕ್ತಾರ.
ಅಂದರೆ ದುಡ್ಡು ಕೊಡ್ದಾಗಳ ಕಮ್ಮಿ
ನಾವು ದುಡ್ಡು ಕೊಟ್ಟು ತಗೊಳಲ್ಲ,
ನಮ್ಮೂರಲ್ಲಿ ನಾವು ಹಾಕೋವಾಗ
ನೀವು ಬೆಳಿತೀರೇನು?
ನಾವು ಬೆಳಿತೀವಿ.
ಪರವಾಗಿಲ್ಲ, ಇವತ್ತು ಸೀಸನ್ ಐತೆ ಒಳ್ಳೆ.
ಅದು ಬಿಟ್ರೆ
ಬಿಟ್ರೆ ಇನ್ನೆಲ್ಲ
ಜೋಳ ಎಲ್ಲ ಬೆಳೆ ಬೆಳಿತೀರಾ?
ಮನೆ ಸಂತೆಗೆ ಹೋಗ್ಬಾರ್ದು, ಮನೆನೇ ತಗೊಬಿಡ್ಬೇಕು. ಕಣದಲ್ಲೇ ತಗೋ ತೂಕ.
ಈಗ ಲೈಕ್ ಮಾಡ್ತಿರೋದು, ಆಗ ಲೈಕ್ ಮಾಡ್ತಾರೆ.
ಹಾ.
ಮನ್ಗೆ
ನಾನೇ ತಗೊಬಂದು ಒಂದು 5 ವರ್ಷದ ಹಿಂದೆ ಯಾರು ಕೇಳ್ತಿಲ್ಲ ಇರ್ತೀರ.
ಬೆಳ್ಳಕ್ಕೆ ಅನ್ನೋರು, ಬೆಳ್ಳಕ್ಕಿ ಬೆಳ್ಳಕ್ಕಿ ಅನ್ನೋ ಬಂದದೆಲ್ಲ.
ಬೆಳ್ಳಕ್ಕಿ ಅನ್ನೋರು ಬಂದವರೆಲ್ಲ
ಜಾತ್ರೆ ಚೆನ್ನಾಗಿ ನಡ್ಕಣ, ವೈಟ್ ಭಾರಿ ವ್ಯಾಲ್ಯೂ ಐತೆ. ಜಾತ್ರೆ ನಡೀತಲ್ಲ ಸರಿಯಾಗಿ.
ಜಾತ್ರೆಗೂ ತಗೋತಿದ್ದಿಲ್ಲ ಆಗ ಹೋಯ್ತು.
ಎಲ್ಲ.
ಈಗ ಹೋಯ್ತು, ಆಗ ಯಾರು ಕೇಳ್ತಲೇ ಇರ್ಲಿಲ್ಲ.
ಇತ್ತೀಚೆಗೆ ವೈಟು ವೈಟು ಹಾಲ್ಬಣ್ಣ ಹಾಲ್ಬಣ್ಣ ಅಂತಾರೆ ಇತ್ತೀಚೆಗೆ.
ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you.